ಮತ್ತು ನನ್ನ ಮಕ್ಕಳು, ನಾನು ಮತ್ತು ನನ್ನ ಮಕ್ಕಳು ಎಲ್ಲ ನಾವು ಈಗ ಎಲ್ಲಿಗೆ ಹೋಗುದು? ಟೆಂಪಲ್ಗೆ, ಸಾಯಿಬಾಬಾ ಮಂದಿರಕ್ಕೆ ಹೋಗ್ತೀವಿ. ಅಲ್ಲಿದ್ದು ಮಂದಿರವನ್ನು ನಾನು ಹೊರಗಿನಿಂದ ತೋರಿಸ್ತೀನಿ, ಒಳಗಿನಿಂದ ತೋರಿಸ್ಲಿಕ್ಕಿಲ್ಲ, ಅದಕ್ಕೆ ಹೊರಗಿನಿಂದ ತೋರಿಸ್ತೀನಿ. ನನ್ನ ಮಕ್ಕಳಿದ್ದಾರೆ. ಮಕ್ಕಳೇ ಇಲ್ಲಿ ಬನ್ನಿ, ಮೆಲ್ಲ ಪನ್ನೆ, ಹಾಯ್ ಪನ್ನೆ.
ಹಾಯ್.
ಕಾರ್ ಮೆತ್ತದಿದ್ದು ಜೈದಿಂಕಲು ನೋ ಕಾರ್ನೆ. ಹಾಯ್ ಪನ್ನೆ, hi guys, hi guys ಪನ್ನೆ.
Hi guys.
ಎಂಕಲ್ ದೇವಸ್ಥಾನ ಪೋಂದಿಲ್ಲ ಪನ್ನೆ. ಸರಿ ಕುಲ್ಲೆ ಕುಲ್ಲು ಸರಿ ಮಗ.
ಎಂಕ್ ದೇವಸ್ಥಾನ ಪಾಪ ನೆಕ್ಸ್ಟ್ ವಿಡಿಯೋ ತಿಕ್ಕುವೆ.
ನೆಕ್ಸ್ಟ್ ವಿಡಿಯೋ ತಿಕ್ಕುವೇರಿಗೆ ಅದು. ಇಲ್ಲಿ ನೋಡಿ, ನಾವು ಮಂದಿರಕ್ಕೆ ಬಂದ್ವಿ. ಮಂದಿರದಲ್ಲಿ ಜನ ಯಾರು ಇರಲಿಲ್ಲ, ಯಾಕಂದರೆ ಗುರುವಾರ ದಿನ ಮಾತ್ರ ಜನ ಇರುವುದು, ಬೇರೆ ದಿನ ಮಂದಿರದಲ್ಲಿ ಜನ ಇರುವುದಿಲ್ಲ. ನನಗೊಂದು ವಿಡಿಯೋ ಮಾಡಲಿಕ್ಕೆ ತುಂಬ ಖುಷಿ ಆಯಿತು, ಯಾಕಂದರೆ ಜನ ಇಲ್ಲ. ಇಲ್ಲಾಂದರೆ ನನಗೆ ನಾಚಿಕೆ ತುಂಬ, ನಾನು ತುಂಬ ನಾಚಿಕೆ ಪಡುವವಳು. ನನಗೆ ಇದು ವಿಡಿಯೋ ಮಾಡುವಾಗ ಯಾರಾದರೂ ಏನಂತ ಅನ್ಕೋತಾರ ಅನ್ನೋ ಅದೊಂದು ಫೀಲಿಂಗ್ ಎಲ್ಲ ಇರ್ತದೆ, ಅದು ಚೆನ್ನಾಗಿರಲ್ಲ ಅಂತ ನಾನು ವಿಡಿಯೋ ಮಾಡಿದೆ. ಇಲ್ಲಿ ನೋಡಿ ಭಜನೆ ಎಲ್ಲ ಮಾಡ್ತಾಯಿದ್ದಾರೆ. ನಾನು ವಾಯ್ಸ್ ಅವರು ಕೊಟ್ಟು ಕೊಟ್ಟಿದ್ದೀನಿ, ಯಾಕಂದರೆ ವಾಯ್ಸ್ ಅವರು ಭಜನೆ ಎಲ್ಲ ಕಾಪಿರೈಟ್ ಎಲ್ಲ ಬರೋದು ಬೇಡ ಅಂತ ನಾನು ಇದು ಮಾಡಿದ್ದೀನಿ. ಮೈಕದಲ್ಲಿ ಬಸ ಭಜನೆ ಮಾಡೋದು, ಆದರೂ ಕೂಡ ಕಾಪಿ ಕಾಪಿರೈಟ್ ಬರುತ್ತೆ ಯೂಟ್ಯೂಬ್ ಅವ್ರದ್ದು, ಏನಂತಲೇ ಗೊತ್ತಾಗಲ್ಲ. ಅಲ್ಲಿಂದ ನಾವು ಪೂಜೆ ಇದು ಕೈ ಮುಗಿದು ಎಲ್ಲ ಹೊರಗೆ ಬಂದ್ವಿ. ಹೊರಗೆ ಬಂದಾಗ ಇಲ್ಲಿ ಸಾಯಿಬಾಬಾ ಮಂದಿರದೊಂದು ಫೋಟೋವನ್ನು ವೀಡಿಯೋ ಮಾಡಿದೆ. ಸಾಯಿಬಾಬಾದು ನೀರು ಬೀಳೋದು, ನೀರು ಅದು ಕೊಡಪದಲ್ಲಿ ಕೊಡಪಾನದಲ್ಲಿ ಹಿಡ್ಕೊಂಡು ನೀರು ನೀರು ಬೀಳುತ್ತೆ ಅದರಲ್ಲಿ. ಹೀಗೇ ಹೋಗ್ತಾ ಇರುವಾಗ ಅಲ್ಲಿ ನಿಮಗೆ ಕೆಲವೊಂದು ವಿಷಯ ತೋರಿಸ್ತೀನಿ ನೋಡಿ. ಇಲ್ಲಿ ತುಂಬ ಡಿಸ್ ಡಿಸ್ ಇದು ಇದೆ ನೋಡಿ. ಇಲ್ಲಿ ಈ ಊರ್ದು ಸಾಯಿಬಾಬಾ ದೇವರು ಇದ್ದಾರಲ್ವ, ಅವ್ರದ್ದು ಅಪ್ಪ ಅಮ್ಮಂದು ಮತ್ತು ನಾಯಿ, ಅವರು ಸಾಕಿದ ನಾಯಿಗಳು ಎಲ್ಲನೂ ಇಲ್ಲಿ ಇದೆ. ಅವರು ಸಾಕಿದ ನಾಯಿ ಎರಡು ಮೂರು ಎರಡು ಮೂ ಎರಡು ಏನು ಇದೆ ಅದು, ಅಪ್ಪ ಅಮ್ಮಂದು ಎಲ್ಲ ಅವ್ರದ್ದು ಕುಟುಂಬ ಫ್ಯಾಮಿಲಿದ್ದು ಎಲ್ಲ ಕೆಲವೊಂದು ಅವ್ರದ್ದು ಇದು ಎಲ್ಲ ಮಾಡಿಟ್ಟಿದ್ರು ನೋಡಿ. ಇದೆಲ್ಲ ಅವ್ರದ್ದೇ, ಅವರಿಗೆ ಸಂಬಂಧಪಟ್ಟದ್ದೇ ಎಲ್ಲ, ಅದನ್ನು ಕೂಡ ನೋಡ್ಬೋದು. ಮತ್ತು ಇವ್ರದ್ದು ಅದನ್ನೊಂದು ತೋರಿಸಿಲ್ಲ ಇವತ್ತು. ಸ್ಕೂಟಿ ಎಲ್ಲ ಇತ್ತು, ಅದನ್ನು ತೋರಿಸಲಿಕ್ಕೆ ನನಗೆ ತುಂಬ ಗೊತ್ತಾಗಲಿಲ್ಲ ಅಂತ ಅನ್ಕೋತೀನಿ. ನನ್ನ ಮಗನಿಗಂತೂ ತುಂಬ ಖುಷಿ, ಯಾವತ್ತೂ ಕೂಡ ಹೀಗೇನೆ ಅವನು ಹೀಗೇನೆ. ಯಾಕಂದರೆ ಅವನಿಗೆ ಸಾಯಿಬಾಬಾ ಮಂದಿರಕ್ಕೆ ಹೋಗುದಂದರೆ ಎಲ್ಲಿಲ್ಲದು ಖುಷಿ.
ನೋಡಿ ಮಳೆ ಬರ್ತಾ ಉಂಟು, ಆದರೂ ಕುಣಿತಿದ್ದಾನೆ ಕುಣಿತಿದ್ದಾನೆ ಕುಣಿತಿದ್ದಾನೆ. ಏನು ದೇವರಿದ್ದಾರೆ ನೋಡುವ. ದೇವರಿಗೆ ಮಕ್ಕಳಿಗೆ ಅವರಿಗೆ ಒತ್ತಾಯದಿಂದಲೇ ನಾವು ಸಾಯಿಬಾಬಾ ಮಂದಿರಕ್ಕೆ ಶುಕ್ರವಾರ ಹೋಗಿದ್ದು, ಇಲ್ಲಾಂದರೆ ಅವತ್ತು ಗುರುವಾರನೇ ಹೋಗಿದೆ. ನೋಡಿ ಇದು ಇಲ್ಲಿಂದ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಬಾಬಾ ನೀರು ಬರ್ತಾನಾ ಇರ್ತದೆ, ನೀರು ಬರ್ತಾನೆ ಇರ್ತದೆ ಅದು. ಅಂದರೆ ಅಷ್ಟು ಚೆನ್ನಾಗಿ ಅದನ್ನು ಪ್ರಿಪೇರ್ ಮಾಡಿದ್ದಾರೆ. ಹಾಗೆ ನನಗಂತೂ ತುಂಬ ಖುಷಿ ಅಂದರೆ ತುಂಬ ಖುಷಿ. ಇಲ್ಲಿ ದೊಡ್ಡ ಮಗಂತೂ ಡ್ಯಾನ್ಸೇ ಮಾಡ್ತಿದ್ದಾನೆ, ಯಾಕಂದರೆ ಅವನಿಗೆ ತುಂಬ ಇವನು ನೋಡು, ಇವಂದು ಇದೇ ಕೆಲಸ ಆಯಿತು ನೋಡಿ. ಆ ಒಂದು ಕೆಲಸವೇ ಅದೇ, ಆ ಕಡೆ ಒಂದು ಸರಿ, ಈ ಕಡೆ ಒಂದು ಸಾರಿ, ಈ ಕಡೆ ಒಂದು ಸಾರಿ, ಆ ಕಡೆ ಒಂದು ಸಾರಿ. ಇದು ಆ ದೇವಸ್ಥಾನ ಉಂಟಲ್ವ, ಅದು ಅದು ಮಂದಿರ ಹೊಸ್ದಾಗಿ ಮಾಡಿದ್ದು. ಇದು ಮುಂಚೆ ಇದ್ದದ್ದು, ಇದು ಇಲ್ಲಿ ಇದು ಮುಂಚೆ ಇದ್ದದನ್ನು ಇದು ಇದು ಆ ರೀತಿ ಇದೆ, ಅದು ಸ್ವಲ್ಪ ಚೇಂಜಸ್ ಇದೆ. ಅದು ತುಂಬ ಬೇರೆ ಥರ, ಇದು ಬೇರೆ ಥರ. ನೋಡಿ ಇಲ್ಲಿ ಕೂಡ ಅವ್ರದ್ದು ಸ್ವಾಮೀಜಿಗಳು ಅವರು ಎಲ್ಲ ಇರ್ ಇದ್ದಾರೆ ನೋಡಿ, ಅವ್ರದ್ದು ಫೋಟೋ. ಇಲ್ಲಿ ಕೂಡ ನಾವು ಒಂದು ಸ್ವಲ್ಪ ವೀಡಿಯೋ ತೆಗೆಸ್ಕೊಂಡು ಕ್ಲಿಪ್ ತೆಕ್ಕೊಂಡೆ, ಯಾಕಂದರೆ ಅಲ್ಲಿದ್ದು ಅಲ್ಲಿದ್ದು ನನ್ನ ಮಗ, ದೊಡ್ಡ ಮಗ ಇದೆ ಅಲ್ವಾ, ದೊಡ್ಡ ಮಗ ಮತ್ತು ನನ್ನ ಗಂಡ ಅವರನ್ನು ತುಂಬ ನಂಬ್ತಾರೆ ಸಾಯಿಬಾಬನನ್ನು. ನಾನು ಕೂಡ ನಂಬ್ತೀನಿ, ನಂಬ್ತಾನೆ ಇಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ನಾನು ದೇವರನ್ನು ನಂಬೇ ನಂಬ್ತೀನಿ, ಅವ್ರು ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ಆದರೆ ನನ್ನ ಗಂಡಂದೊಂದು ಸ್ಟೋರಿ ಇದೆ, ಆ ಸ್ಟೋರಿಯನ್ನು ನಾನಿವಾಗ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಬೇಕಂದರೆ ಆ ಸ್ಟೋರಿ ಆ ಸ್ಟೋರಿಯನ್ನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಖಂಡಿತ ನಾನು ಸಾಯಿಬಾಬಾದು ದೇವರದ್ದು ದೇವರ ಬಗ್ಗೆ ಅವ್ರದ್ದೊಂದು ಸ್ಟೋರಿ ಇದೆ. ಆ ಸ್ಟೋರಿ ನಿಮಗೆ ಬೇಕಿದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ಆ ಸ್ಟೋರಿಯನ್ನು ನಿಮಗೆ ನಾನು ಇದು ಮಾಡ್ತೀನಿ. ಅದು ಅವ್ರದ್ದು ನೂರು ಶೇಕಡ ಸಕ್ಸಸ್ ಆಗಿದೆ, ತುಂಬ ಇದರಲ್ಲಿ ಸಕ್ಸಸ್ ಆಗಿದೆ ಅವರು. ದೆ ಬಾಬಾ ಅವರು ತುಂಬ ನಂಬ್ತಾರೆ, ಹಾಗೆ ನಂಬ್ತೀನಿ, ನಾನು ಕೂಡ ನಂಬ್ತೀನಿ, ನನಗೂ ಕೂಡ ನಂಬಿಕೆ ಅನ್ನೋದು ಇದೆ. ನೋಡಿ ಅಲ್ಲಿಂದ ಇಲ್ಲಿ ತನಕ ಇಲ್ಲಿ ಬಂದು ಇಲ್ಲಿ ಎಕ್ಸಿಟ್ ಆಗಲಿಕ್ಕೆ ಹೋಗುತ್ತೆ. ಎಕ್ಸಿಟ್ ಆಗಿ ಹಾಗೇನೆ ಮುಂದೆ ಹೋಗುವಾಗ ಇಲ್ಲಿ ದೇವ್ರದ್ದು ಇಲ್ಲಿ ಕೂಡ ಫೋಟೋ, ಅಲ್ಲಿ ಇಲ್ಲಿ ಎಲ್ಲ ಫೋಟೋ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದು ದೇವ ಇದು ಮಂದಿರ ಅಲ್ವಾ, ಯಾರೂ ಇಲ್ಲ ನೋಡಿ. ಯಾರೂ ಇಲ್ಲ ಅಂದರೆ ಯಾಕೆ ಗೊತ್ತಾ, ಗುರುವಾರದ ದಿನ ಯಾರೂ ಇರುವುದಿಲ್ಲ, ಬೇರೆ ದಿನ ಗುರುವಾರ ದಿನ ಎಲ್ಲರೂ ಇರುತ್ತಾರೆ.
ಅಮ್ಮ, ಪಾಪ ನಮ್ಮ.
ಹ್ಞೂ ಎಲ್ಲರೂ ಇರ್ತಾರೆ. ಆದರೆ ಶುಕ್ರವಾರ ದಿನ ಮತ್ತು ಬೇರೆ ಟೈಮಲ್ಲಿ ನೋಡಿ ಬಿದ್ದರು, ಒಬ್ಬ ಬಿದ್ದ, ಯಾರೂ ಇರಲ್ಲ. ಹಾಗೆ ಇದ್ದರೆ ನನಗೆ ದೇವಸ್ಥಾನದಲ್ಲಿ ಫೋ ವಿಡಿಯೋ ಮಾಡಲಿಕ್ಕೆ ತುಂಬಾ ಖುಷಿ ಆಯಿತು. ಯಾಕಂದರೆ ಇಲ್ಲಿ ಬಂದ್ವಿ ನೋಡಿ, ಇದು ಅಲ್ಲಿಯೇ ಅಲ್ಲಿ ಒಂದು ದೊಡ್ಡ ಆಂಜನೇಯ ಮೂರ್ತಿಯನ್ನು ಪ್ರಸಿಸ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ನೋಡಿ ಇಲ್ಲಿ ಅದು ಆಂಜನೇಯ ಮೂರ್ತಿ, ಇದು ನೋಡಲಿಕ್ಕೆ ಇಷ್ಟು ಇದೆ, ಆದರೆ ಅದು ನಿಜವಾಗಿ ಅಲ್ಲಿ ನಾನು ದೂರದಿಂದ ತೆಗೆದದ್ದು ವಿಡಿಯೋ.
ತುಂಬ ದೊಡ್ಡದಿದೆ, ತುಂಬ ಅಂದರೆ ತುಂಬ ದೊಡ್ಡದಿದೆ ಅದು. ಅಲ್ಲಿಂದ ತುಳಸಿ ಕೂಡ ಇಟ್ಟಿದ್ದಾರೆ ಅವರಿಗೆ, ದೇವರಿಗೆ ತುಂಬ ಚೆನ್ನಾಗಿ ತುಳಸಿಯನ್ನು ನೋಡಿದ್ದಾರೆ. ನನಗೆ ತುಂಬ ಖುಷಿ ದೇವರಂದರೆ. ಹಾಗೆಯೇ ಇದು ದೇವರು, ಇದು ಇದು ಆದಮೇಲೆ ಇನ್ನೊಂದು ಕಡೆ ಹೋದ್ವಿ. ಇದು ದೊಡ್ಡ ಮೂರ್ತಿ ಅವ್ರದ್ದು, ಆ ಸಾಯಿಬಾಬಂದು. ಇದು ದೊಡ್ಡದು ಅಂದರೆ ತುಂಬ ದೊಡ್ಡದಿದೆ. ನಾನು ಇದರದ್ದು ಮರ್ತು ಬಿಟ್ಟಿದ್ದೆ ಫೋಟೋ ತೆಗೆ ವೀಡಿಯೋ ಮಾಡಲಿಕ್ಕೆ. ಆದರೆ ನನ್ನ ಹಸ್ಬೆಂಡ್ ಅಂದರು, ಅದರದ್ದು ವೀಡಿಯೋ ಮಾಡು ವೀಡಿಯೋ ಮಾಡು, ನೀನೊಂದು ಎಂತ ಮಾರೈತಿ ಎಲ್ಲ ಬಿಟ್ಟು ಹೋಗ್ತೀಯ ಅಂದರು. ಅದಕ್ಕೆ ಹೋದೆ. ನೋಡಿ, ಇದು ಒಂದು ಮೂರ್ತಿ ನೋಡಿ, ನಿಮಗೂ ಕೂಡ ಖುಷಿಯಾಗಿರ್ಬೋದು ಅಂತ ಅನ್ಕೋತೀನಿ ಇದನ್ನೆಲ್ಲ ನೋಡಿ. ತುಂಬ ತುಂಬ ಅಂದರೆ ನಮಗೆ, ನನಗಂತೂ ತುಂಬಾ ಖುಷಿ ಪಟ್ಟೆ ನಾನು. ಆ ಖುಷಿಗೆ ಪಾರವೇ ಇರಲಿಲ್ಲ ಅಂತ ಅನ್ಕೋತೀನಿ ಅನ್ಕೋತೀನಿ. ಅಲ್ಲಿ ಕಲ್ಕೋತಾರೆ ಕಲ್ಕೋತಾರೆ ನೋಡಿ ಇಲ್ಲಿ. ಹಾಗೆಯೇ ಇಲ್ಲಿ ಸಾಯಿಬಾಬಂದು ಇನ್ನೊಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಹೂವಿನ ಗಿಡ ಎಲ್ಲ ತುಂಬ ಚೆನ್ನಾಗಿ ನೆಟ್ಟಿದ್ದಾರೆ. ಆ ಹೂವಿನ ಗಿಡ ಉಂಟಲ್ವ, ಅದನ್ನು ನೋಡಲಿಕ್ಕೆ ತುಂಬ ಅವರಿಗೆಲ್ಲ ಅದೆಲ್ಲ ಇಷ್ಟ ಅಂತೆ ಅಲ್ವಾ, ತುಂಬ ಇಷ್ಟ ಅಂತೆ, ತುಂಬ ಇಷ್ಟ ಅಂತೆ, ತುಂಬ ಇಷ್ಟ ಅಂತೆ. ಇಲ್ಲಿ ನೋಡಿ ನಮ್ಮ ಕಚುವ, ಕಚುವ ಅಂದರೆ ಆಮೆಯನ್ನು ಸಾಕಿದ್ದಾರೆ. ಆಮೆ ಅಂದರೆ ಅವ್ರಿಗೆ ತುಂಬ ಇಷ್ಟ ಅನ್ ಅನ್ನೋದಂತ ಕೇಳಲ್ಪಟ್ಟಿದ್ದೀನಿ ನಾನು. ಹೌದು ಅಂತ ನನಗೂ ಗೊತ್ತಿಲ್ಲ, ಆದರೆ ತುಂಬ ಒಂದು ಎಂಟು ಒಂಬತ್ತು ಹತ್ತರ ಮೇಲೆ ಇತ್ತು ಆಮೆ. ತುಂಬ ಆಮೆಯನ್ನು ಸಾಕಿದ್ದಾರೆ ನೀರಲ್ಲಿ ಹಾಕಿ, ತುಂಬ ಅಂದರೆ ತುಂಬ. ಆಮೇಲೆ ಆಮೇಲೆ ಇಲ್ಲಿಂದ ನಾವು ಎಕ್ಸಿಟ್ ಆದ್ವಿ.